ಹೋಗ್ತಾ ಇದ್ದಾರೆ ರಣರಂಗದಲ್ಲಿ. ಶಿವನ ಕಣ್ಣಿನ ಅಗ್ನಿಯಂತೆ ಬಲವು ಬೇರೆ ಬೇರೆಯಾಗಿ ಆ ಶಾಂಭವಿಯನ್ನ ಮುಟ್ಟುವ ಸಂದರ್ಭದೊಳಗ ಚಕ್ರವನ್ನ ತೆಗೆದುಕೊಂಡು ಮಹಾಬಲವನ್ನ ಆ ತಾಯಿ ಒಂದು ಕ್ಷಣ ಸುದರ್ಶನ ಚಕ್ರವನ್ನ ಬೆರಳಿನಲ್ಲಿಟ್ಟುಕೊಂಡು ತಿರುಗಿಸಿದರೆ ಎಲ್ಲ ಆನೆಗಳನ್ನ, ಸುತ್ತ ಇರುವ ಎಲ್ಲ ರಾಕ್ಷಸರನ್ನ ಒಂದು ಕ್ಷಣಾರ್ಧದೊಳಗೆ ಧ್ವಂಸ ಮಾಡಿಬಿಡುತ್ತಾಳೆ, ಒಂದು ಕ್ಷಣಾರ್ಧದೊಳಗೆ ನಾಶ ಮಾಡ್ತಾಳೆ. ದೇವಿಯ ವಾಹನವಾಗಿರುವ ಸಿಂಹ ತನ್ನ ಉಗುರಿನಿಂದ ಗಾಯಕ್ಕೆ ಭಯಂಕರವಾಗಿರುವ ಆನೆಗಳನ್ನ ನಾಶ ಮಾಡುತ್ತದೆ. ಕುದುರೆಗಳನ್ನ, ಭಟರುಗಳನ್ನ ಸಾಯುವುದಕ್ಕೆ ಅದು ಲೆಕ್ಕವಿಲ್ಲದ ಹಾಗೆ ಆ ಯುದ್ಧ ಭೂಮಿಯಲ್ಲಿ ಅವರೆಲ್ಲ ಬಿದ್ದು ಹೋಗ್ತಾರೆ. ಚದುರಂಗ ಬಲವೆಲ್ಲ ನಾಶವಾಗ್ತದೆ. ಅದನ್ನು ವರ್ಣಿಸಲಿಕ್ಕೆ ಅಸಾಧ್ಯ, ಅದನ್ನು ವರ್ಣಿಸಲಿಕ್ಕೆ ಅಸಾಧ್ಯ. ರಕ್ತದ ಹಲವು ನದಿಗಳೇ ಅಲ್ಲಿ ಹರಿದು ಹೋದವು. ಈ ಪ್ರಕಾರ ಭಯಂಕರವಾಗಿರುವ ಯುದ್ಧ ನಡೀತಾ ಇದೆ. ರಶಿಲೋಮ ಅರ್ಧ ಗಳಿಗೆಯಲ್ಲಿ ತನ್ನ ಕಣ್ಣನ್ನು ತೆರೆದು, ಏ ದೇವಿಯೇ ಕೇಳು, ಇದೊಂದು ಸಾರಿ ನೀನು ಉಳಿದುಕೊಂಡಿರುವೆ, ನೀನು ಶ್ರೇಷ್ಠ ದೇವತೆ ಎಂಬುದು ಬಲವಾಗಿದ್ದರೆ ಈ ಪಕ್ಷಿಯನ್ನ ಕೋ ಎಂದು ಕೂಗುತ್ತಾ ಹೊಡಿತಾ ಇದ್ದಾನೆ. ಅದರ ರೀತಿಯನ್ನ ಹೇಳುವುದು ಬಹಳ ವಿಚಿತ್ರವಾಗಿದೆ. ಬರ್ಚಿಯಿಂದ ದೇವಿಯನ್ನು ಹೊಡೆಯಲಿಕ್ಕೆ ಮುಂದಾಗ್ತಾ ಇದ್ದಾನೆ. ಕಿಡಿಗಳು ಹಾರಿ ದೇವಗಂಗೆಯನ್ನ ಕೂಡಿಕೊಳ್ತಾ ಇವೆ. ದೇವತೆಗಳೆಲ್ಲ ಪಟ್ಟಣವನ್ನ ಮುಚ್ಚುತ್ತಾ ಇದ್ದಾರೆ. ಹೆಚ್ಚಾದ ಹೊಗೆಯ ರಭಸ ಆ ರಣರಂಗ ಭೂಮಿಯನ್ನ ಆವರಿಸಿಕೊಂಡಿದೆ. ದಿಕ್ಕು ದಿಕ್ಕುಗಳಲ್ಲಿ ಸುತ್ತುವರಿದು ಇಡೀ ರಣರಂಗವೆಲ್ಲ ಕತ್ತಲೆ ಕಾರ್ಗತ್ತಲೆಯಾಗಿ ಮುಳುಗಿದೆ. ರಾಕ್ಷಸರೆಲ್ಲ ಎದುರಿಕೊಳ್ತಾ ಇದ್ದಾರೆ. ಪರದೇವತೆ ನಗುತ್ತಾ ಈ ಶಕ್ತಿಯನ್ನ ತಾನೇ ತೆಗೆದುಕೊಂಡಿದ್ದಾಳೆ. ಆ ಬರ್ಚಿಯನ್ನ ತಿರುಗಿಸಿ ರಶಿಲೋಮನ ಎದೆಗೆ ಚುಚ್ಚಿ ಆ ರಶಿಲೋಮನ ಎದೆಯನ್ನ ಬಗೆಯುತ್ತಿದ್ದಾಳೆ ಶಾಂಭವಿಯು. ಅದು ಅವನ ದೇಹವನ್ನ ಕೊರೆದು ಪಾರಾಗ್ತದ. ಅಷ್ಟರೊಳಗೆ ತಿರುಗಿ ಶಾಂಭವಿ ಕೊರಳಿನಲ್ಲಿರುವಂತಹ ತನ್ನ ಮುತ್ತಿನ ಸರದೊಳಗೆ ಪದಕದಂತೆ ಅಲ್ಲಾಡ್ತದೆ. ರಶಿಲೋಮ ಭೂಮಿಯಲ್ಲಿ ಮಲಗುತ್ತಾನೆ. ಆ ತಾಯಿಯ ಆ ಆರ್ಭಟವಾಗಿರುವ ಆ ಬಾಣದ ರಭಸಕ್ಕೆ ಆ ರಶಿಲೋಮ ಅಲ್ಲೇ ಕ್ಷಣಾರ್ಧದಲ್ಲಿ ಎಡವಾಗಿ ಬೀಳ್ತಾ ಇದ್ದಾನೆ, ಎಡವಾಗಿ ಬೀಳ್ತಾ ಇದ್ದಾನೆ. ಆನಂದವನ್ನು ಪಡ್ತಾರೆ ದೇವತೆಗಳೆಲ್ಲ. ಇವ ನೀನು ಸಾಮಾನ್ಯದವಳಲ್ಲ, ನಿನ್ನ ಕೊಲ್ಲಲಿಕ್ಕೆ ಬಂದ ಒಬ್ಬ ಸೇನಾಧಿಪತಿಯನ್ನ ಸಂಹಾರ ಮಾಡಿಬಿಟ್ಟೆ ತಾಯಿ ಅಂತ ಸಂತೋಷ ಪಡ್ತಾರಾಗ್ತಾರೆ. ರಶಿಲೋಮ ಅಂದ್ರೆ ಲೋಹ ಇದ್ದ ಹಾಗೆ. ದೇವಿಯ ಪುರಾಣವನ್ನ ದೇಹದ ಪುರಾಣ ಅಂತಾರೆ. ರಶಿಲೋಮ ಅಂದ್ರೆ ನಮ್ಮ ದೇಹದೊಳಗಿರುವ ಲೋಭಿತನ, ದ್ರವ್ಯದ ಮೇಲಿರುವಂತಹ ಅತಿಶಯವಾಗಿರುವಂತಹ ಜೀನತನವನ್ನ ಲೋಭ ಅಂತಾರ. ಲೋಭತನ ಇರಬಾರದು ಅಂತಾರೆ. ಒಂದು ವಸ್ತುವಿನ ಮೇಲೆ ಅತ್ಯಂತವಾಗಿರುವ ಪ್ರೇಮತ್ವವನ್ನ ಲೋಭಿತನ ಅಂತಾರೆ. ದೊರೆದ ವಸ್ತುವಿನ ಅದಕ್ಕೆ ಯಾವ ವಸ್ತುವಿನ ಮೇಲೆ ಆಗಲಿ ಲೋಭತನವನ್ನ ಮಾಡಬಾರದು ಅಂತ. ಪರಮಾರ್ಥ ಅನ್ನುವಂಥದ್ದು ಕಾಮ, ಕ್ರೋಧ, ಲೋಭ, ಮೋಹ, ಮದಮತ್ಸರಗಳನ್ನು ಬಿಟ್ಟಾಗ ಮಾತ್ರ ಸಿಗುವಂಥದ್ದು. ಲೋಭತನವನ್ನ ಮರೆತು ಅರಿಷಡ್ವರ್ಗಗಳಲ್ಲಿ ಆ ಲೋಭತನವನ್ನ ಬಿಡಬೇಕು ಅಂತ ಲೋಭತನವನ್ನು ಬಿಡ್ತಾ ಇದ್ದಾರೆ. ರಶಿಲೋಮ ಅನ್ನುವಂಥದ್ದು ಲೋಭ ಇದ್ದ ಹಾಗೆ ಅದನ್ನು ಬಿಡಬೇಕು ಅಂತ ಹೇಳ್ಕೊಂಡು ಬರ್ತಾ ಇದ್ದಾರೆ. ಮುಂದೆ ರಶಿಲೋಮ ಮಡಿದು ಅವನು ಸತ್ತ ಬಳಿಕ ಅವನ ಸೈನ್ಯವೆಲ್ಲ ದಿಕ್ಕು ತೋಚದ ಹಾಗೆ ನಿಂತಿರುವುದನ್ನು ಕೊಂಡ ಹೃದಗ್ರಹ ದೊಡ್ಡ ಬಿಲ್ಲನ್ನ ತೆಗೆದುಕೊಂಡು, ಮತ್ತೊಬ್ಬ ರಾಕ್ಷಸರಾಗಿರುವ ಹೃದಗ್ರಹ ಬಿಲ್ಲನ್ನು ತೆಗೆದುಕೊಂಡು ಕಣ್ಣುಗಳಲ್ಲಿ ಕೆಂಗಿಡಿಯನ್ನು ಉಗುಳುತ್ತಾ ಬಲದೊಡನೆ ನುಗ್ಗುತ್ತಾ ಬಾಣ ಸಮೂಹದಿಂದ ದೇವತೆಗಳು ರಾಕ್ಷಸರು ಬೆರಗಾಗುವಂತೆ ಶಾಂಭವಿಯನ್ನ ಮುಚ್ಚುತ್ತಾ ಇದ್ದಾನೆ. ಪರ್ವತಕ್ಕೆ ಮುಚ್ಚಿದ ಮಂಜಿನಂತೆ, ಚಳಿಗಾಲದಲ್ಲಿ ಪರ್ವತಗಳ ಮೇಲೆ ಬೀಳುವ ಮಂಜಿನ ಹನಿಯ ಹಾಗೆ ಆ ಎಲ್ಲ ರಾಕ್ಷಸರು ಬಾಣಗಳ ಮಳೆಯನ್ನ ಆ ದೇವಿಯ ಮೇಲೆ ಬೀಳ್ತಾ ಇದ್ದಾರೆ. ಆಶ್ಚರ್ಯಚಕಿತರಾಗಿ ಎಲ್ಲರೂ ಕಾದು ಕುಳಿತಿರುವ ಸಂದರ್ಭದಲ್ಲಿ ಲಕ್ಷ್ಮಿಯು ಬಾಣದಿಂದ ಅವುಗಳನ್ನೆಲ್ಲ ಕತ್ತರಿಸ್ತಾ ಇದ್ದಾಳೆ. ಅವು ಹೃದಗ್ರಹವನ್ನು ಮುಚ್ತಾ ಇದ್ದಾವೆ. ಭಯಂಕರವಾಗಿರುವ ಸಿಡಿಲಿನ ಆರ್ಭಟದಂತೆ ಮೇಘಾಸ್ತ್ರವನ್ನ ಆ ಹೃದಗ್ರಹನ ಸೈನ್ಯದ ಮೇಲೆ ತಾಯಿ ಬಿಡ್ತಾ ಇದ್ದಾಳೆ. ಅದು ಭಯಂಕರವಾಗಿರುವ ಶಬ್ದವನ್ನು ಮಾಡ್ತಾ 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 ಹೃದಗ್ರಹನ ಅಪಾರವಾಗಿರುವ ಸೈನ್ಯದ ಮೇಲೆ ಹೋಗ್ತಾ ಇದೆ ಮೇಘಾಸ್ತ್ರ. ತಕ್ಷಣ ಆ ಮೇಘಾಸ್ತ್ರದ ಪ್ರಭಾವದಿಂದ ಬಿಲ್ಲು, ರಥದ ಗಾಲಿ, ಪತಾಕೆಗಳೆಲ್ಲ ಕ್ಷಣಾರ್ಧದಲ್ಲೇ ಮುರಿದು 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 ಬಿಡ್ತಾ ಇದೆ ರಣಭೂಮಿಯಲ್ಲಿ. ಹೃದಗ್ರಹ ದೇವಿಯ ಬಲವಾಗಿರುವ ದೊಡ್ಡ ಭುಜಗಳ ಶೂರತನಕ್ಕೆ ಮನಸ್ಸಿನಲ್ಲಿ ಮೆಚ್ಚುತ್ತಾ, ಈ ಸ್ತ್ರೀಯಳು ಎಷ್ಟು ಶೂರಳಿರುವಳೋ, ಎಷ್ಟು ಬಲಿಷ್ಠವಾಗಿರುವಳೋ ಅಂತ ಮನದಲ್ಲೇ ಲೆಕ್ಕಾಚಾರವನ್ನು ಹಾಕ್ತಾ ಇದ್ದಂತ ತಾಯಿ ಬಿಟ್ಟ ಮೇಘಾಸ್ತ್ರ. ನಮ್ಮ.